ಹಾಯ್ ಸ್ನೇಹಿತರೆ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Bhoomiloka Kannada YouTube channel. Friends, ನಾನಿವತ್ತೊಂದು ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಸ್ವೀಟ್ ರೆಸಿಪಿ ಮಾಡೋದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಗ್ರೇಪ್ಸ್ನ ತಗೊಂಡು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಕಪ್ಪಷ್ಟು ಶುಗರ್ ಮತ್ತು ಒಂದು ಕಪ್ಪಷ್ಟು ಕಾರ್ನ್ಫ್ಲೋರ್ ಹಿಟ್ಟನ್ನ ಕೂಡ ತೊಗೊಂಡಿದ್ದೀನಿ. ಇಲ್ಲಿ ಗ್ರೇಪ್ಸ್ನ ನಾನು ಮಿಕ್ಸಿ ಜಾರ್ಗೆ ಹಾಕಿ ಇದನ್ನು ರುಬ್ಬಿ ಇಟ್ಕೊಳ್ಬೇಕು. ಇದನ್ನು ರುಬ್ಬಿ ಆದಮೇಲೆ ಇದನ್ನು ನೀಟಾಗಿ ಸೋಸ್ಕೊಳ್ಬೇಕು. ಇದರಲ್ಲಿ ಯಾವುದೇ ರೀತಿ ಸಿಪ್ಪೆ ಉಳಿಬಾರ್ದು. ಆ ರೀತಿಯಾಗಿ ನೀಟಾಗಿ ಇದನ್ನು ಸೋಸ್ಕೊಳ್ಬೇಕು. ಸೋಸ್ಕೊಂಡಾದಮೇಲೆ ನಾವು ಇದನ್ನು ರೆಡಿ ಮಾಡ್ಕೊಳ್ಬೇಕು. ಇವಾಗ ಇದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಗ್ರೇಪ್ಸ್ ನಾನು ಅರ್ಧ ಅರ್ಧ ಎರಡು ಸಾರಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನಾವು ರುಬ್ಬಿ ಇಟ್ಕೊಳ್ಬೇಕು. ಬೇಕಿದ್ದರೆ ಸ್ವಲ್ಪ ನೀರನ್ನ ನೀವು ಹಾಕ್ಕೊಳ್ಬಹುದು. ನಾನಿಲ್ಲಿ ನೀರು ಹಾಕಿಲ್ಲ, ಹಾಗೇ ರುಬ್ಕೊಂಡಿದ್ದೀನಿ. ಮತ್ತು ಬೇರೆ ಕಡೆ ಈ ಎರಡು ಗ್ಯಾಸ್ ಇದೆಯಲ್ಲ, ಇನ್ನೊಂದು ಗ್ಯಾಸಲ್ಲಿ ನಾನು ಒಂದು ಕಪ್ಪಷ್ಟು ಸಕ್ಕರೆನ ಹಾಕಿಬಿಟ್ಟು ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರನ್ನ ಹಾಕಿ ಇದನ್ನು ಕಾಯೋದಕ್ಕಿಟ್ಟಿದ್ದೀನಿ. ಈ ಸಕ್ಕರೆ ಪೂರ್ತಿಯಾಗಿ ಕರಗಬೇಕು. ಕರಗ ಮೇಲೆ ಇದು ನಮಗೆ ರೆಡಿ ಆಗುತ್ತೆ ಸಕ್ಕರೆ ಪಾಕ. ಇವಾಗ ನಾನಿಲ್ಲಿ ಗ್ರೇಪ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲನೂ ನೀಟಾಗಿ ಸೋಸಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಯಾವುದೇ ರೀತಿ ಸಿಪ್ಪೆಗಳು ಉಳಿದಿಲ್ಲ. ಈ ರೀತಿಯಾಗಿ ಇದನ್ನು ನೀಟಾಗಿ ಇಟ್ಕೊಳ್ಬೇಕು. ಇದು ನೋಡೋದಕ್ಕೆ ವೈಟ್ ಕಲರ್ ಆಗ್ತೈತಿ ನಮ್ಗೆ. ಸ್ವಲ್ಪ ಗ್ರೇಪ್ಸ್ ಇದ್ರೂ ಕೂಡ ಇದು ಸ್ವಲ್ಪ ಹಣ್ಣಾಗಿರೋದ್ರಿಂದ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಪೂರ್ತಿ ಕಾಯಿ ತೊಗೊಂಡ್ರೆ ಸ್ವಲ್ಪ ಗ್ರೀನ್ ಕಲರ್ ಬರ್ತೈತಿ, ಆದರೆ ಅದು ಸ್ವಲ್ಪ ಹುಳಿ ಜಾಸ್ತಿ ಆಗೋದ್ರಿಂದ ನಾನು ಇಲ್ಲಿ ಸ್ವಲ್ಪ ಹಣ್ಣಿರ್ತಕ್ಕಂಥದ್ರ ಗ್ರೇಪ್ಸ್ನ ತೊಗೊಂಡಿದ್ದೀನಿ. ಅದಕ್ಕೆ ಕಾರ್ನ್ಫ್ಲೋರ್ನ ಹಿಟ್ಟು ಹಾಕಿ ನಾನು ನೀಟಾಗಿ ಗಂಟಿರ್ಲಾರ್ದಂಗೆ ಅದನ್ನೆಲ್ಲಾನು ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ನಾನು ಒಂದು ಚಿಟಿಕೆ ಅಷ್ಟು ನಾನು ಇದಕ್ಕೆ ಕಲರ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಕಲರ್ ನೀವು ಬೇಕಿದ್ದರೆ ಹಾಕ್ಕೊಳ್ಬಹುದು ಅಥವಾ ಬೇಡ ಅಂದರೆ ನೀವು ಸ್ಕಿಪ್ ಕೂಡ ಮಾಡಬಹುದು. ಇಲ್ಲಿ ಸ್ವಲ್ಪನೂ ಗಂಟಿರದೇ ಇರೋ ರೀತಿ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಾದಮೇಲೆ ನಾನಿಲ್ಲಿ ಗ್ಯಾಸ್ನ ಆನ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲೇ ಗ್ಯಾಸ್ನ ಆನ್ ಮಾಡ್ಕೊಳ್ತಿಲ್ಲ. ಇವಾಗೆಲ್ಲ ಕಾರ್ನ್ಫ್ಲೋರ್ ಹಿಟ್ಟು ಮತ್ತು ಕಲರ್ ಎಲ್ಲನೂ ನೀಟಾಗಿ ಇವಾಗ ಮಿಕ್ಸ್ ಆಗಿದೆ. ಆಮೇಲೆ ನಾನು ಸ್ವಲ್ಪ ಕಲರ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ನ ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗಲೇ ಸಕ್ಕರೆ ಕೂಡ ಪಾಕ ರೆಡಿ ಆಗೈತಿ. ಇವಾಗ ಪಾಕ ಅಂದರೆ ಇದು ಭಾಳ ಗಟ್ಟಿ ಏನು ಬೇಕಾಗಿಲ್ಲ, ಸ್ವಲ್ಪ ಸಕ್ಕರೆ ಎಲ್ಲ ಕರಗಿ ಆದರೆ ಸಾಕು, ಒಂದೆರಡು ಪಾಕ ಬಂದರೆ ಸಾಕು. ಇಲ್ಲಿ ಸಕ್ಕರೆನ ಹಾಕಿದರೆ ಸ್ವಲ್ಪ ಲೇಟ್ ಆಗ್ತೈತಿ ಕರಗಿಸೋದಕ್ಕೆ ಅಂತ ಹೇಳ್ಬಿಟ್ಟು, ಮತ್ತು ಇದರೊಳಗೆ ನೀರು ಹಾಕಿರೋದ್ರಿಂದ ಬೇಗ ಇಲ್ಲಿ ಎಲ್ಲನೂ ಮಿಕ್ಸ್ ಆಗ್ತೈತಿ. ಇವಾಗ ನಾವು ಇದನ್ನು ನೀಟಾಗಿ ರೆಡಿ ಮಾಡ್ಕೊಳ್ಬೇಕು. ಇಲ್ಲಿ ನಾನು ನಾನ್ ಸ್ಟಿಕ್ ಯೂಸ್ ಮಾಡಿಲ್ಲ, ಹಾಗಾಗಿ ಸ್ಪೂನ್ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಎಲ್ಲ ಹಿಡಿದು ಬಿಡ್ತೈತಿ. ಇಲ್ಲಿ ಇದರಲ್ಲಿರುವಂಥ ನೀರಿನ ಅಂಶ ಪೂರ್ತಿಯಾಗಿ ಹೋಗಬೇಕು. ಅಲ್ಲಿವರೆಗೂ ನಾವು ಇದನ್ನು ನೀಟಾಗಿ ಸ್ಲೋ ಫ್ಲೇಮ್ ಒಳಗಿಟ್ಟು ಸ್ಪೂನ್ ಆಡಿಸ್ತಾನೆ ಇರಬೇಕು. ನಿಧಾನವಾಗಿ ಇದು ಗಟ್ಟಿ ಆಗ್ತೈತಿ. ಗಟ್ಟಿ ಆಗೋವರೆಗೂ ನಾವು ಇದೇ ರೀತಿ ಮಾಡ್ತಿರಬೇಕು. ಆಮೇಲೆ ಇದು ಒಂದು ಹದಕ್ಕೆ ಬರುತ್ತೆ. ಈ ರೀತಿಯಾಗಿ ನಾವು ನೀಟಾಗಿ ಸ್ಪೂನ್ ಆಡಿಸ್ಬೇಕು. ಇವಾಗ ನೋಡ್ತಿರ್ಬೋದು ನೀವು, ಕಲರ್ ಕೂಡ ಚೇಂಜ್ ಆಗ್ತಿದೆ ಮತ್ತು ಸ್ವಲ್ಪ ಗಟ್ಟಿನೂ ಆಗ್ತಿದೆ. ಇದು ಗಟ್ಟಿ ಆದ್ರೇ ಇಲ್ಲಿ ನಮಗೆ ಹಲ್ವಾ ರೆಡಿ ಆಗತ್ತೆ.
ನೋಡಿ ಫ್ರೆಂಡ್ಸ್, ಯಾವ ಥರ ಗಟ್ಟಿ ಆಗ್ತಾಯಿದೆ ಅಂತ. ಇದು ಸೀಸನಲ್ಲಿ ಮಾತ್ರ ಗ್ರೇಪ್ಸ್ ಸಿಗೋದ್ರಿಂದ ಈ ಥರ ಸ್ವಲ್ಪ ನಾವು ಮಾಡಬೇಕಾಗ್ತೈತಿ ಸೀಸನ್ ಒಳಗೆ. ಯಾಕೆಂದರೆ ನಮಗೆ ಯಾವಾಗಲೂ ಮಾಡೋದಕ್ಕಾಗೋದಿಲ್ಲ ಇದನ್ನು, ಈ ಸೀಸನ್ ಒಳಗೆ ಮಾತ್ರ ಆಗ್ತೈತಿ. ಆ ಯಾವ ಸೀಸನ್ ಒಳಗೆ ಯಾವ್ದು ಆಗ್ತೈತಿ ಅದನ್ನು ನಾವು ಮಾಡಿ ಮಕ್ಕಳಿಗೆ ಕೊಡಬೇಕು. ಮತ್ತು ಇದಕ್ಕೆ ಸ್ವಲ್ಪ ನಾನು ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಕೂಡ ಹಾಕ್ಕೊಂಡೆ. ನೀಟಾಗಿ ಮಿಕ್ಸ್ ಆದಮೇಲೆ ಮತ್ತೆ ಇನ್ನೂ ಒಂದು ಅರ್ಧ ಸ್ಪೂನಷ್ಟು, ಅಂದರೆ ಪೂರ್ತಿಯಾಗಿ ಇದು ಮಿಕ್ಸರ್ ರೆಡಿ ಆದಮೇಲೆ ಮತ್ತೊಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕಿ ನಾವು ಇದನ್ನು ರೆಡಿ ಮಾಡ್ಕೊಳ್ಬೇಕು. ಮತ್ತು ಒಂದು ಪ್ಲೇಟ್ಗೆ ನಾವು ತುಪ್ಪ ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ಬೇಕು. ರೆಡಿ ಮಾಡಿ ಇಟ್ಕೊಂಡಾದಮೇಲೆ ನೀವು ಇದನ್ನು ಹಾಕ್ಕೊಳ್ಬಹುದು. ನೀವು ಯಾವ ಥರ ಪಾತ್ರೆ ಇದೆ ಅದರಲ್ಲಿ ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ ಚೌಕಾಕಾರ ಇರ್ತಕ್ಕಂಥದ್ದು ಇಲ್ಲ, ಹಾಗಾಗಿ ನಾನಿಲ್ಲಿ ಟ್ರೇ ಒಳಗೆ ಹಾಕ್ಕೊಂಡಿನಿ. ಅದರೊಳಗೂ ಅಷ್ಟೇ ನೀಟಾಗಿ ಚೌಕಾಗಿ ಬರ್ತೈತಿ. ಹಾಗಾಗಿ ಒಂದು ಚಿಕ್ಕ ಟ್ರೇಗೆ ನಾನು ಇದನ್ನು ರೆಡಿ ಮಾಡ್ಕೊಂಡಿರ್ತಕ್ಕಂಥ ಮಿಕ್ಸರ್ನ ಹಾಕ್ಕೊಳ್ತಿದ್ದೀನಿ. ಇವಾಗ ನೋಡಿ ನೀಟಾಗಿ ರೆಡಿ ಆಗೈತಿ. ಎಷ್ಟು ಗಟ್ಟಿ ಆಗೈತೆ ಅನ್ನೋದನ್ನು ನೀವು ನೋಡಬಹುದು. ಇವಾಗ ಪೂರ್ತಿಯಾಗಿ ಎಲ್ಲನೂ ಒಂದು ಕಡೆ ಮಿಕ್ಸ್ ಒಂದು ಕಡೆ ಬರಬೇಕದು, ಆ ರೀತಿಯಾಗಿ ರೆಡಿ ಆಗೈತಿ. ಇವಾಗ ನಾನು ಒಂದು ಟ್ರೇಗೆ ಅದನ್ನು ಹಾಕ್ಕೊಳ್ತೀನಿ. ಈ ಹದದೊಳಗೆ ಬರೋವರೆಗೂ ನೀವು ಇದನ್ನು ರೆಡಿ ಮಾಡ್ಕೊಳ್ತಾನೆ ಇರ್ಬೇಕು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಸ್ವಲ್ಪ ತುಪ್ಪ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಟ್ರೇ ಟ್ರೇನ. ಇವಾಗ ನಾನು ಇದನ್ನು ಹಾಕ್ಕೊಳ್ತೀನಿ. ಮತ್ತು ಸ್ವಲ್ಪ ತುಪ್ಪನ ಹಾಕ್ಕೊಂಡೆ ಲಾಸ್ಟ್ ಫೈನಲಾಗಿ, ಅಂದರೆ ನೀಟಾಗಿ ಅಂಟ್ಕೊಳ್ಳೋದಿಲ್ಲ ಎಲ್ಲೇನು, ಹಾಗಾಗಿ ಹಚ್ಚಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಈ ಹದದೊಳಗೆ ಬಂದರೆ ನಿಮಗೆ ರೆಡಿ ಆಗಿದೆ ಅಂತ ಅರ್ಥ. ಈ ಥರ ರೆಡಿ ಆದಮೇಲೆ ನೀವು ಟ್ರೇಗೆ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಫ್ರೀಝರ್ ಒಳಗೆ ಇಡಬೇಕು. ಒಂದು ಅರ್ಧ ಗಂಟೆ ಇಟ್ಟರೆ ಸಾಕು ಫ್ರೀಝರ್ ಒಳಗೆ, ಅದು ನೀಟಾಗಿ ಗಟ್ಟಿ ಆಗ್ತೈತಿ. ಆಮೇಲೆ ನೀವು ಅದನ್ನು ನೀಟಾಗಿ ಕಟ್ ಮಾಡಿ ಯಾವ ಶೇಪ್ ಬೇಕೋ ಆ ಶೇಪ್ ಒಳಗೆ ನೀವು ಕಟ್ ಮಾಡ್ಕೊಳ್ಬಹುದು. ಇವಾಗ ನಾನು ಟ್ರೇಗೆ ಹಾಕ್ತಿದ್ದೀನಿ. ಪೂರ್ತಿಯಾಗಿ ಎಲ್ಲನೂ ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ನೋಡಿ. ಈ ರೀತಿಯಾಗಿ ನಾನು ಹಾಕ್ಕೊಂಡಿದ್ದೀನಿ. ಸೀಸನಲ್ಲಿ ಸ್ವಲ್ಪ ಒಂದು ಕೆ ಜಿ ಅಥವಾ ಎರಡು ಕೆ ಜಿವರೆಗೂ ನೀವು ಮಾಡಿ ಇಟ್ಕೊಳ್ಬಹುದು. ಅಥವಾ ಇದು ಬ ಗ್ರೇಪ್ಸ್ನ ಹಾಕಿಬಿಟ್ಟು ನೀವು ಇಲ್ಲಿ ಕಾರ್ನ್ಫ್ಲೋರ್ ಹಿಟ್ಟನ್ನ ಹಾಕದೆ ಹಾಗೆ ಕೂಡ ಮಾಡಿ ಜಾಮ್ ಥರ ಮಾಡಿ ಇದನ್ನು ಒಂದು ಬಾಟ್ಲಲ್ಲಿ ಹಾಕಿ ಕೂಡ ಇಡ್ಬೋದು. ಇದು ಬ್ರೆಡಲ್ಲೆಲ್ಲ ತಿನ್ನೋದಕ್ಕೆ ಬರ್ತೈತಿ. ಮತ್ತು ಇಲ್ಲಿ ಸ್ವಲ್ಪ ಕಾರ್ನ್ಫ್ಲೋರ್ ಹಿಟ್ಟೆಲ್ಲ ಹಾಕಿದರೆ ಈ ರೀತಿ ಹಲ್ವಾ ಥರ ಆಗ್ತೈತಿ. ನಿಮ್ಗೆ ಯಾವ ಥರ ಬೇಕೋ ಆ ರೀತಿಯಾಗಿ ನೀವು ಮಾಡ್ಕೊಳ್ಬಹುದು. ಇವಾಗ ನೋಡ್ವಿ ನೀವು ಸ್ವಲ್ಪ ಫ್ರೀಝರ್ ಒಳಗಿಟ್ಟು ತೆಗ್ದಿದ್ದೀನಿ. ಇವಾಗೆಲ್ಲ ನೀಟಾಗಿ ಗಟ್ಟಿಯಾಗೈತಿ. ಇವಾಗ ನಾನು ಚೌಕದಲ್ಲಿ ಚೌಕಾಕಾರದೊಳಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಭಾಳ ನೀಟಾಗಿ ಬಂದೈತಿ, ಎಲ್ಲಿನೂ ಸ್ವಲ್ಪನೂ ಅಂಟ್ಕೊಳ್ತಿಲ್ಲ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.